Hi friends, ಗೃಹಪಾಕಶಾಲೆಗೆ ಎಲ್ಲರಿಗೂ ಸ್ವಾಗತ. ನಿನ್ನೆ ಕಂಟಿನ್ಯೂವೇಷನ್ ವ್ಲಾಗ್ ಇದು. ನಾವು ಬೆಳಗ್ಗೆ ಒಂದು ಏಳರಿಂದ ಏಳುವರೆ ಅನ್ನೋಷ್ಟರಲ್ಲಿ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಬೀಚ್ ಕಡೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮಾರ್ನಿಂಗ್ ಆಗಿರೋದ್ರಿಂದ ವಾಕ್ ಮಾಡಲಿಕ್ಕೂ ಕೂಡ ನೋಡಲಿಕ್ಕೂ ಕೂಡ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇಲ್ಲಿ ಬಂದ ತಕ್ಷಣವೇ ನಿಮಗೆ ಗೊತ್ತಲ್ವ, ಗಾಡಿ ನೋಡಿದ ತಕ್ಷಣವೇ ಕುಶಾಲ ಆಟ ಆಡೇ ಆಡ್ತಾನೆ. ಸೊ ಇದನ್ನಂತೂ ಬಿಡಲೇ ಇಲ್ಲ, ಅವನು ಆಟ ಆಡ್ತಾನೆ ಇದ್ದ. ಸೊ ಅವನಿಗೆ ಆಡಿಸ್ಬಿಟ್ಟು ನಾವು ಮತ್ತು ಹಾರ್ಸ್ ನೋಡಿದ ತಕ್ಷಣ ಮಮ್ಮಿ ನಾವು ಹಾರ್ಸ್ ಹತ್ತಬೇಕು, ಅದ್ರ ಜೊತೆ ಓಡಾಡಬೇಕು ಅಂತ ಹೇಳ್ತಾ ಇದ್ದ. ಸೊ ಅದನ್ನು ಕೂಡ ಆಟ ಆಡಿಸಿದ್ವಿ, ಅವನಿಗೋಸ್ಕರ ಬಂದಿರೋದ್ರಿಂದ ಎಂಜಾಯ್ ಮಾಡಲಿಕ್ಕೆ. ಸೊ ಅವನು ಏನು ಇಷ್ಟಪಡ್ತಾನೆ ಅದನ್ನೆಲ್ಲ ಆಟ ಆಡಿಸ್ಕೊಂಡು, ಅವನಿಗೆ ಸ್ಯಾಂಡಲ್ ಆಡೋದು ಅಂದರೆ ತುಂಬ ಇಷ್ಟ. ಉಸುಗಲ್ಲಿ ಆಡಬೇಕು ಅಂತ ಹೇಳಿನೇ ಅವನು ಒಂದು ಕೆಲವೊಂದು ಟಾಯ್ಸ್ನ ತೊಗೊಂಡಿದ್ದ. ಸೊ ಅದನ್ನು ತುಂಬ ಎಂಜಾಯ್ ಮಾಡ್ದ ಅವನು. ಈ ರೀತಿ ಹಾರ್ಸ್ ನಾನಂತೂ ಇವತ್ತಿನವರೆಗೂ ಒಂದು ಸಲನೂ ಹತ್ತೇ ಇಲ್ಲ, ನನಗೆ ತುಂಬ ಭಯ ಆಗುತ್ತೆ. ಇವನಂತರೂ ನನ್ನ ಮಗ ಅಂತೂ ಸುಮ್ಮನೆ ಹತ್ತಿ ಒಂದೆರಡು ರೌಂಡ್ ಹೊಡೆದು ಬಂದ. ಆಟ ಆಡ್ಕೊಂಡು ಬಂದು ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡು ಈ ರೀತಿ ಸ್ಯಾಂಡಲ್ಲಿ ಆಟ ಆಡ್ತಾಯಿದ್ದೆ. ನಾನು ನನ್ನ ಮಗನಿಗೆ ಹೇಳ್ಕೊಡ್ತಾಯಿದ್ದೆ ಆಟ, ಅವನ ಜೊತೆ ನಾನು ಸ್ವಲ್ಪ ಆಟ ಆಡಿದೆ. ನಮಗೆ ಈ ರೀತಿ ಮಕ್ಕಳ ಜೊತೆ ಆಟ ಆಡ್ತಾ ಇರಬೇಕಿದ್ರೆ ನಾವು ಚಿಕ್ಕವರಿದ್ದಾಗ ಆಡ್ತಾಯಿದ್ವಲ್ವ, ಸೊ ಅದೆಲ್ಲ ನೆನಪಾಗ್ತಾ ಇರುತ್ತೆ. ನಾನು ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊ ಆಟ ಆಡಿದೆ. ಆಮೇಲೆ ನಮ್ಮ ಹಸ್ಬೆಂಡ್ ಕೂಡ ಅವ್ರು ಆಟ ಆಡಿದರು. ನಾವು ಈ ರೀತಿ ಗುಬ್ಬಿಗೂಡು ಅಂತ ಮಾಡ್ತಾಯಿದ್ವಿ ಉಸುಗಲ್ಲಿ ಆಡ್ತಾ ಇರಬೇಕಿದ್ರೆ. ಸೊ ಅದೆಲ್ಲ ನೆನಪಾಗ್ತಾಯಿತ್ತು. ನಾವು ಈ ರೀತಿ ಆಟ ಮಕ್ ಮಗನಿಗೆ ಹೇಳ್ಕೊಡೋದೆಲ್ಲ ನೋಡಿದರೆ ಸೊ ನಾವು ಅಲ್ಲಿ ಪೇರೆಂಟ್ಸ್ ಆಗಿಬಿಟ್ವಿ, ನಮ್ಮ ಮಕ್ಕಳು ಆಟ ಆಡ್ತಾ ಇದ್ದಾರಲ್ವಾ ಅಂತ ಅನ್ನಿಸ್ತಾ ಇರುತ್ತೆ, ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆಲ್ಮೋಸ್ಟ್ ತುಂಬ ಜನದ ಈಗಿನ ಕಾಲದ ಮಕ್ಕಳಿಗೆ ಈ ರೀತಿ ಕೆಲವೊಂದು ಆಟಗಳನ್ನೇ ಗೊತ್ತಿಲ್ಲ. ಏನು ಅವ್ರ ತಪ್ಪು ಅಥವಾ ಪೇರೆಂಟ್ಸ್ ತಪ್ಪು ಗೊತ್ತಿಲ್ಲ. ತುಂಬ ಬ್ಯುಸಿ, ಓದೋದ್ರಲ್ಲೇ ಬ್ಯುಸಿ ಇರ್ತಾರೆ. ಅವ್ರಿಗೆ ತುಂಬ ಹೋಮ್ವರ್ಕ್ ಇರುತ್ತೆ, ಸೊ ಅದರಲ್ಲೇ ಟೈಮ್ ಕಳೆದ್ಬಿಡ್ತಾರೆ. ಅದ ನಂತರ ಈಗ ಮನೆಯಿಂದ ಮಕ್ಕಳನ್ನ ಹೊರಗಡೆಯೂ ಕೂಡ ಜಾಸ್ತಿ ಕಳಿಸಲ್ಲ, ಮಕ್ಕಳು ಇಂಡಿಪೆಂಡೆಂಟಾಗಿ ಆಟ ಆಡೋದಿಲ್ವಲ್ಲ. ಸೊ ಅದಕ್ಕೆ ಈ ರೀತಿ ಎಲ್ಲ ಏನು ಮಕ್ಕಳು ಕಲಿತಾ ಇರೋದಿಲ್ಲ. ಮನೆಯಲ್ಲೇ ಟಾಯ್ಸ್ ಜೊತೆಗೆ ಆಟ ಆಡೋದು, ಮನೆಯಲ್ಲೇ ಇರೋದು ಅಂದ ತಕ್ಷಣ ಮಕ್ಕಳು ಈ ರೀತಿ ಮರ್ತು ಬಿಡ್ತಾರೆ. ಸೊ ಈ ರೀತಿ ಕೆಲವೊಂದು ಸಾರಿ ನಮ್ಮ ಹಳೆಯ ಕಾಲದ ಆಟಗಳನ್ನು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದರೆ ಖುಷಿ ಅನಿಸುತ್ತೆ.
ಬಾರಪ್ಪ.
ಬರ್ರಿ, ಕಣ್ಣು ಬಿಸಿಲಿಗೆ ಚುಂಚಾತ.
कैसे हुआ, कब हुआ, मेरा हुआ।
Bus bus.
ಹ್ಞೂ
ಮತ್ತೆ ಇಲ್ಲಿ ಗಾಡಿ ನೋಡಿದ ತಕ್ಷಣ ಮತ್ತೆ ನಾನು ಬೈಕ್ ಆಡಬೇಕು ಅಂತ ಹೇಳಿ ಆಟ ಆಡ್ದ. ನೀರಲ್ಲಿ ಕೂಡ ಎಂಜಾಯ್ ಮಾಡಿ ನೀರಲ್ಲಿ ಕೂಡ ಆಟ ಆಡ್ವಿ ನಾವು. ಈಗ ಹೋಟೆಲ್ಗೆ ಹೋಗಿ ಫ್ರೆಶ್ ಅಪ್ ಆಗಬೇಕು ಅಂತ ಹೋಗಿ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನಬೇಕು ಅಂತ ಹೊರಗೆ ಬಂದ ತಕ್ಷಣ
ಹಾಂ, ಅವ್ರ ಊಟ ಆಟ ಆಡ ಹೋಗ, ಅವ್ರ ಊಟ ಹೋಗ, ನೀನು ಹೋಗ್ತೇನೆ ನೋಡು.
ಈ ರೀತಿ ಮಕ್ಕಳನ್ನ ಆಟ ಆಡೋದು ನೋಡಿ, ಮಕ್ಕಳೆಲ್ಲ ಆಟ ಆಡೋದು ನೋಡಿ ಕುಶಾಲ್ ಮತ್ತೆ ನಾನು ಆಟ ಆಡಬೇಕು ಆಟ ಆಡಬೇಕು ಅಂತ ಹೇಳಿ ತುಂಬ ಕಾಡಿಸ್ತಾ ಇದ್ದ. ಸೊ ಬ್ರೇಕ್ಫಾಸ್ಟ್ ಮಾಡಿ ಅವನಿಗೆ ಈ ರೀತಿ ಆಟ ಆಡಲಿಕ್ಕೆ ಬಿಟ್ವಿ ಎಲ್ಲ ಮಕ್ಕಳ ಜೊತೆ. ಆದರೆ ಮೇಲ್ಗಡೆ ಅವನು ಹತ್ತಿ ಹೋಗಲಿಕ್ಕೆ ಭಯ ಪಡ್ತಾ ಇದ್ದ. ಅಲ್ಲಿ ಒಬ್ಬರು ಅಣ್ಣ ಇದ್ದಾರಲ್ವ, ಸೊ ಅವರು ಮಕ್ಕಳಿಗೆ ಮೇಲೆ ಹತ್ತಿಸ್ಬಿಟ್ಟು ಅಲ್ಲಿಂದ ಜಾ ಜಾರ ಬಂಡೆಯಲ್ಲಿ ಆಟ ಆಡಿಸ್ತಾಯಿದ್ರು. ಸೊ ಇದನ್ನೆಲ್ಲ ಆಟ ಆಡಿ ಬರಲಿಕ್ಕೆ ರೆಡಿ ಇದ್ದಿದ್ದಿಲ್ಲ. ನಾವು ಹನ್ನೊಂದು ಗಂಟೆ ಅನ್ನೋಷ್ಟರಲ್ಲಿ ಚೆಕ್ಔಟ್ ಮಾಡಬೇಕಿತ್ತು. ಅಲ್ಲಿವರೆಗೂ ಇವನಿಗೆ ಆಟ ಆಡಿಸಿದ್ವಿ. ಹಾಗೆ ಬ್ರೇಕ್ಫಾಸ್ಟ್ ಕೂಡ ತಿನ್ಕೊಂಡು ಆಟ ಆಡಿಸಿದ್ವಿ. ತುಂಬಾ ಎಂಜಾಯ್ ಮಾಡ್ದ. ಇದ್ರ ನಂತರ ನಾವು ರೆಡ್ ಕ್ರ್ಯಾಬ್ ಏನು ಕಾಣಿಸುತ್ತಲ್ವ, ಸೊ ಆ ಜಾಗಕ್ಕೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ನ ಮಾಡ್ಕೊಂಡು ಮಾಡ್ಕೊಂಡ್ವಿ. ಇಲ್ಲಿ ನೋಡಿದರೆ ಇವನು ಕುಶಾಲ್ ಬರ್ತಾನೆ ಇಲ್ಲಾಗಿದ್ದ. ಇವನಿಗೆ ಸ್ವಲ್ಪ ಹೊತ್ತು ಆಟ ಆಡಿಸಿ ಮತ್ತೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಚೆಕ್ಔಟ್ ಮಾಡಿ ನಾವು ರೆಡ್ ಕ್ರ್ಯಾಬ್ ಜಾಗಕ್ಕೆ ಹೋದ್ವಿ.
देखो फिर से आ गया है,
ಚಲೋ ಚಲೋ.
देखो फिर से आ रहा है। उसका मनी चाहिए, पैसा।
ಹ್ಞೂ ಹ್ಞೂ ಕೂಚೋ,
ಹ್ಞೂ ಹ್ಞೂ हाँ ठीक है, उसको बोलता हूँ आप जो है कंटिन्यूस अगर आपका चले गया तो फिर आप कंटिन्यूसली डेबिट कर सकते हैं।
हमारे पास पैसा नहीं है, खत्म। तो बोल जाओ,
उसका ऑलरेडी बोला हुआ था, बोला हुआ था, मैं सोचा था कि कंटिन्यू।
मुझे बोला
ವಿಡಿಯೋ ಮಾಡ್ಕೊಂಬರ್ತೀನಿ ತಡಿ.
मैं मैं बोलता हूँ सेलर सेलर्स को बोलता हूँ, उससे बात करके और कंटिन्यू।
ಹ್ಞೂ
उसका पैसा चाहिए।
ಹ್ಞೂ ಏ ಏನಿದೆ ಒಣ ಮೀನಿನ ಸ್ಮೆಲ್ಲು ಅಲ್ಲ,
ಹ್ಞೂ ಹ್ಞೂ
हम्म
ಮಸ್ತ್ ಸ್ಮೆಲ್ ಬರತೈತಿ ಕುಸು, ಸ್ಮೆಲ್ ಮಸ್ತ್ ಬರತೈತಲ್ಲ.
ಹ್ಞೂ ಹ್ಞೂ ಇದನ್ನು ಗೊಬ್ಬರ ಮಾಡ್ತಾರೆ, ಏನು ಮಾಡ್ತಾರೆ ಒಟ್ಟೆ?
ಗೊಬ್ಬರ ಅಲ್ಲ, ಅಲ್ಲೇನೋ ಮಾಡತ್ತಾರ ಅವ್ರು, ಮೀನಾ ಏನೋ ತೆಗಿಯಾಕತ್ತಾರ, ನೋಡ್ಕೊಬೇಕಷ್ಟೇ ಏನು ಮಾಡತ್ತಾರಂತ.
हम्म।
ಬಾ ಕುಸು ಮುಂದೆ. ಇದೆಲ್ಲ ಚಿಕ್ಕ ಚಿಕ್ಕ ಮೀನ ನೋಡು ಹಿಂಗದಾವ ಕಾಣಿಸ್ತಾ ಇದಾವ.
ಇವೆಲ್ಲ ರೆಡ್ ಕ್ರ್ಯಾಬಿಂದ ಆ ಕಡೆ ತೋರಿಸ್ತೈತಿ ಸ್ವಲ್ಪ, ಈಗ ಇಲ್ಲಿಂದ ಹಿಂಗೆ ನೋಡೋಕೆ ಗೊತ್ತಾಗುತ್ತೆ ಅಲ್ಲಿ.
ಹಾಂ, ಆದ್ರೆ ಜನ ಯಾರು ಕಾಣಿಸ್ತಾ ಇಲ್ಲ, ಇವರೆಲ್ಲ ಇಲ್ಲೇ ಇಲ್ಲೇ ಅನ್ನತ್ತಾರ ಒಟ್ಟೆ.
ಹಲೋ, ಈ ಹುಡುಗರಿಗೆ ಕೇಳಿದ್ನಲ್ಲ ಇಲ್ಲಿ ಇರ್ತಾವ ಅಂತಂದ್ರೆ.
ಇಲ್ಲಿ ಕಾಣಿಸ್ತಾವೇನಿಲ್ಲ ಗೊತ್ತಿಲ್ಲ.
ಹಲೋ,
ಹ್ಞೂ
ಹ್ಞೂ ಬೋಲಿ.
ये
ಹ್ಞೂ
ಇಲ್ಲ ಕ್ರ್ಯಾಬ್ ಇದೆ, ಕ್ರ್ಯಾಬ್ ಕ್ರ್ಯಾಬ್ ಕ್ರ್ಯಾಬ್, ಚೋಟ ಕ್ರ್ಯಾಬ್.
मीना
ಓ, ಈ ಥರ ತೂತದವಲ್ಲ, ಓಡ್ ಹೋಗ್ಬಿಡ್ತಾವ ನಾವು. ಹಾಂ
किसका टी पी I वाला बोली?
ಖುಷು ಹಾ. ಅಲ್ಲಿ ಚಿಕ್ಕ ಮಕ್ಕಳು ಒಂದೆರಡು ಮಕ್ಕಳು ಬಂದು ನಮಗೆ ದುಡ್ಡು ಕೊಡಿ ಅಂತೆಲ್ಲ ಕೇಳ್ತಾ ಇರ್ತಾರಲ್ವ, ಸೊ ಅದನ್ನು ನೋಡಿ ಮಕ್ಕಳ ಜೊತೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ದ. ಯಾರಿಗೆ ಯಾರು ಯಾಕೆ ಇವರು ನಮ್ಮ ಹತ್ರ ಪೈಸೆ ಕೇಳ್ತಾರೆ ಅಮ್ಮ ಅಂತೆಲ್ಲ ಕೆಲವೊಂದು ಕ್ವಶನ್ಸನ್ನ ಕೇಳ್ತಾ ಇದ್ದ. ಸೊ ಇದು ನೋಡಿ ಜಾಗ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಅಂದರೆ ಅಷ್ಟು ಶಾಂತಿಯಿಂದ ಇತ್ತು. ನೋಡಲಿಕ್ಕೆ ಮನಸ್ಸಿಗೆ ತುಂಬ ಅಂದರೆ ತುಂಬಾ ಸಮಾಧಾನ ಅನ್ನಿಸ್ತಾ ಇತ್ತು. ಸ್ವಲ್ಪ ಎಲ್ಲ ಟೆನ್ಷನ್ನ ಬಿಟ್ಬಿಟ್ಟು ಈ ರೀತಿ ಒಂದು ಸ್ವಲ್ಪ ಇದು ಈ ರೀತಿ ಜಾಗಗಳಿಗೆ ಹೋಗಿ ಬಂದರೆ ನಮ್ಮ ಮನಸ್ಸಿಗೆ ತುಂಬ ಶಾಂತಿ ಅನಿಸುತ್ತೆ, ಖುಷಿ ಕೂಡ ಅನಿಸುತ್ತೆ, ಹಾಗೆ ಫ್ರೆಶ್ ಕೂಡ ಅನಿಸುತ್ತೆ ಅಲ್ವಾ. ಸೊ ಈ ಜಾಗ ನೋಡಿದರೆ ಯಾರು ಕೂಡ ಹೆಜ್ಜೆ ಗುರ್ತಿರಲಿಲ್ಲ, ಏನೂ ಇಲ್ಲ. ಈ ರೀತಿ ಉಸುಗೆಲ್ಲ ಎಷ್ಟು ನೀಟಾಗಿ ಕಾಣಿಸ್ತಾ ಇತ್ತು ಅಂದರೆ ನನಗಂತೂ ಈ ಜಾಗ ತುಂಬಾ ಇಷ್ಟ ಆಯಿತು. ಆದರೆ ಅಲ್ಲಿ ಒಣಮೀನ ಸ್ವಲ್ಪ ಮಾಡ್ತಾಯಿದ್ರು, ಅದರದ್ದು ಸ್ಮೆಲ್ ಬಿಟ್ಟರೆ ತುಂಬ ಅಂದರೆ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ಇಲ್ಲಿ ರೆಡ್ ಕ್ರ್ಯಾಬು ತುಂಬ ಫೇಮಸ್ಸು, ಹಾಗೆ ಕಾಣಿಸ್ತಾ ಇರುತ್ತೆ, ನಮ್ಮನ್ನು ನೋಡಿ ಓಡಿ ಹೋಗ್ಬಿಡ್ತವೆ. ಇದೆಲ್ಲ ರೆಡ್ ಕ್ರ್ಯಾಬ್.
और लेके आ गया इस
ಒಂದು ಒಂದು ನೀನು ಇದು ಮಾಡಲಿ, ಒಂದು ಇದಕ್ಕೆ ಮಾಡ.
ನಾನಂತೂ ಇಷ್ಟೊಂದು ರೆಡ್ ಕ್ರ್ಯಾಬ್ನ ಯಾವತ್ತೂ ನೋಡೇ ಇರಲಿಲ್ಲ. ಸೊ ಹತ್ತಿರದಲ್ಲಿ ನಾವು ಹತ್ತಿರ ಹೋದ ತಕ್ಷಣವೇ ಅವು ಓಡಿ ಹೋಗ್ಬಿಟ್ಟು ಅಲ್ಲಿ ಒಂದು ಹೋಲ್ ಮಾಡ್ಕೊಂಡಿರ್ತಿದ್ವು, ಅದರಲ್ಲೆಲ್ಲ ಬಚ್ಚಿಟ್ಕೊಂಡ್ಬಿಡ್ತಿತ್ತು. ನಾನು ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇದೆ, ನಾನು ಎಷ್ಟು ಹತ್ತಿರ ಹೋಗ್ತಾ ಇದ್ದೇನೆ ಅಷ್ಟು ಓಡಿ ಹೋಗಿ ಅವು ಗೂಡಲ್ಲಿ ಕುತ್ಕೊಳ್ತಾ ಇತ್ತು.
दे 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 ये लग गया।
ಇಲ್ಲ ಐತೆ ನೋಡು, ದ ಇಲ್ಲ ಐತೆ ನೋಡಿ. ಅಯ್ಯೋ ಹೊತ್ಲೆ. ಆದರೆ ಈ ಜಾಗಕ್ಕೆ ಹೋಗ್ಬೇಕಂದ್ರೆ ತುಂಬ ಸೈಲೆಂಟಾಗಿ ಹೋಗಬೇಕು. ನೋಡಿ ಈ ರೀತಿ ಪುಟ್ ಪುಟ್ ಪುಟ್ಟದಾಗಿ ಕಾಣಿಸ್ತಾ ಇದೆ ಅಲ್ವಾ, ಅದೆಲ್ಲ ರೆಡ್ ಕ್ರ್ಯಾಬ್ಸು. ತುಂಬ ಚೆನ್ನಾಗಿತ್ತು, ಆದರೆ ತುಂಬ ಸೈಲೆಂಟಾಗಿ ಹೋಗಬೇಕಿತ್ತು. ಇಲ್ಲಿ ಅವು ಎಷ್ಟು ಸೂಕ್ಷ್ಮ ಅಂದರೆ ನಾವು ಎಷ್ಟು ಸವಣ್ ಮಾಡದೆ ಹೋದರೂ ಸಹ ಅವಕ್ಕೆ ಗೊತ್ತಾಗ್ತಾ ಇತ್ತು, ಅವು ಹೋಗಿ ಬಚ್ಚಿಟ್ಕೊಳ್ತಾ ಇದ್ವು. ಆದರೂ ನಾವು ಒಂದು ಕ್ರ್ಯಾಬ್ನ ಹಾಗೆ ಹೀಗೆ ಮಾಡಿ ಸ್ವಲ್ಪ ಆಟ ಆಡಿಸ್ಕೊಂಡು ಹಿಡ್ಕೊಂಡಿದ್ರು ನಮ್ಮ ಹಸ್ಬೆಂಡು, ಅದ್ರ ಜೊತೆ ಸ್ವಲ್ಪ ಆಟ ಆಡಿದ್ವಿ.
ವಿಡಿಯೋ ಏನು ಬಂತು ಈ ಕಡೆ ಫೋಟೋ ತೆಗಿ.
ತಡಿ ಒಂದು ನಿಮಿಷ, ಎಲ್ಲಿ ಓಡೋಗಲ್ಲ ಇವು ಹೆಂಗೆ ಓಡೋಂಟ ನೋಡಿ ಇರ್ವಿ ಥರ ಅಲ್ಲ.
ಹ್ಞೂ
ಇನ್ನೊಂದು ಸ್ವಲ್ಪ ಹತ್ರ ಹೋಗೋಣ ಬಾ ನೋಡೋಣ.
ಆ ಕಡೆ ಈ ಕಡೆ ಬರಂಗಿಲ್ಲ ಅವರು. ಆ ಕಡೆಯಿಂದ ತಗೊಂಡ್ರು ಅದಾವು.
ಬಾಬು ಕೈ ಇಟ್ಕೋ. ಬಿಸಿಲು ಕಸ ಹೊಂಟವೇನ ಅನ್ಸುತ್ತೆ ಇವೆಲ್ಲ ನೀರೊಳಗಿಂದ ಅಲ್ಲ.
ಇಲ್ಲ, ಅದೇ ತಿನ್ನಾಗ ಬಂದಿರ್ತಾವ, ತಿಂದು ಮತ್ತೆ ತೊಳ. ನೀ ಅಂದಲ್ಲ ಅಲ್ಲಿ ಅವ್ರ ಹೋಟೆಲ್ನಾಗ ಇದು ಮಾಡ್ಯಾರ, ಹೊಟ್ಟೆ ಸಾಕಿ ಸಾಕಿರ್ಬೋದು ಅಂದಿಲ್ಲ, ಸಾಕುದಿಲ್ಲ ಡೌಟ್ ಅನ್ಸುತ್ತೆ ನಂಗೆ.
ಹೆಂಗೆ ಹೊಂಟ ನೋಡಿ ಅಲ್ಲ, ಕಾಲು ನೋಡಿದ್ರದ್ದು ಹೆಂಗೆ ಹೊಂಟ ಓಡು. ಹಾಂ
ಸಾಕಂಗಿಲ್ಲ ಇವ್ನು ಇಡೀ ಎಲ್ಲಿ
ಅಲ್ಲ, ಹಿಡಿಯೋದು ಹೆಂಗೆ ಹಿಡಿತಾರಂತ ನೀವು ನಾವು.
ಇದೇ ಹಿಡಿದೇ ಹಿಡಿತಾರೆ ಬಿಡು, ಬಲಿ ಹಾಕ್ಬಿಡ್ತಾವ್ರು ಪಟ್ನ.
ಇದು ಇಲ್ಲಿ ನೀರಾಗ ಒಂದು ಸ್ವಲ್ಪ ಅದ ನೋಡಿ, ಇಲ್ಲಿ ಇಲ್ಲಿ ನೀರೊಳಗೆ ಇಲ್ಲೇ ನಿಂತ್ಕೊಳ್ರಿ ನೀವು, ಮತ್ತೆ ಮುಣುಗಿಡಿಗಿರ ನಿಮಗೆ ಗೊತ್ತಾಗಲ್ಲ.
ಹ್ಞೂ
ನಾ
ಏ ಕುಸು ಸುಮಾರು ಆ ಕಡೆ ಮಣ್ಣು ಟೈಪ್ ಹೋಗ್ಬೇಡ್ರಲ್ಲಿ, ಯಾರು ಬಿಡ್ತಾನೆ ಕುಶಾಲ ಚಪ್ಪಲಿ ಅವನು.
ಖುಷು ಸುಮ್ಮನಿರು. ವಾವ್,
ಸುಮ್ಮನೆ ನಿಂದ್ರಿ, ಗಪ್ ನಿಂದ್ರಿ ಅಷ್ಟೇ.
ಅಲ್ಲಿ ಒಂದು ಹೋಗತ್ತೈತಿ.
ಹ್ಞೂ ನೀವು ಹೋಗ್ಬೇಡ ಮಗನೇ. ಇಲ್ಲಿ ಓಡುಂಟ ನೋಡಿದೆ.
ಹಂಗ ಇದು ಇದು ಯುದ್ಧದೊಳಗೆ ಹೆಂಗಿರ್ತಾರಲ್ಲ ಸೈನಿಕರು, ಹಂಗ ಹೊಂಟ ಕಾಣತ್ತೆ ನೋಡ.
ಹಾಂ, ಸೈನಿಕರು ಕಾಣಿಸ್ತಾರಲ್ಲ, ಸೇಮ್ ಟು ಸೇಮ್ ಅದೇ ಥರ ಕಾಣಿಸ್ತಾ ಇದೆ.
ಅಲ್ಲಿ ಒಂದು ಹೋಗ್ತಾವ.
ಇಷ್ಟು ಇರಿಬಿ ಹೊಂಟ ಹೊಂಟವ್ ನೋಡು. ಅಲ್ಲ, ಎಷ್ಟು ಫಾಸ್ಟ್ ಓಡ್ತಾ ಇದಾವಂತೆ ನಾನು. ಅಲ್ಲ, ಹಿಡಿಯೋದು ಹೆಂಗೆ ಹಿಡಿತಾರೆ ಇವನ್ನ?
ಬಲಿ ಹಾಕಿದ ಮುಗಿದತ್ತ.
ಅಲ್ಲ, ಬಲಿ ಹೆಂಗೆ ಹಾಕ್ತಾರೆ? ಅಯ್ಯೋ, ಎಲ್ಲ ಕಡೆನೂ ಬರೀ ಅವ ತಿಪ್ಪಿ ತಿಪ್ಪಿ ಅನ್ನತ್ತಾವು. ಅಲ್ಲ, ನಾನು ಇಷ್ಟೊಂದು ಕ್ರ್ಯಾಬ್ ಯಾವಾಗ ಜೀವನದಾಗ ನೋಡೇ ಇಲ್ಲ ಅನ್ಸುತ್ತ. ಹಾಂ, पानी के आने के बाद पकड़ना है।
ಈ ಕಡೆ ಮಾಡ್ಬಿಡ್ನಿ. अच्छा, पानी में आने के बाद पकड़ता है क्या उसको?
हाँ, वो तो ऐसे ही भाग रहा है तो हमको देख देख के। देखो उधर कितना सारा है।
बड़ा वाला मिलता है क्या? हम्म उसे देखो,
नहीं आया तो नहीं, एक भी नहीं आया।
ऐसे आगे जाके लोग मारेगा। उसमें मिला है देखो, उस साइड में लाल क्रैब. ಅಲ್ಲಿ ನೋಡಿ ಹೆಂಗೆ ಹೋಗಿದೆ ಅಂತ ನೋಡಪ್ಪ ಈಗ.
ಇವನು ಹಂಗ ಹಾಕಿದ ತಕ್ಷಣ ಹಂಗ ತೆಗಿಯಕತ್ತಾನ.
ಒಂದೊಂದು
ಇಲ್ಲಿ ಮೀನು ಹಿಡಿಯೋರ ಹತ್ರ ನಾವು ಕೇಳಿದ್ವಿ, ಆ ಕ್ರ್ಯಾಬ್ಗಳನ್ನೆಲ್ಲ ಹೇಗೆ ಹಿಡಿತೀರಾ, ಅಷ್ಟು ಫಾಸ್ಟಾಗಿ ಓಡೋಗ್ತಾ ಇದ್ದವು ಅಂತ ಅವ್ರು ನಮಗೆ ಹೇಳ್ತಾ ಇದ್ರು.
ಇಷ್ಟ ಅದು ನೆಲಕ್ಕೆ ಕುಂತು ಬರ್ತದ, ಬಿಡೋದು ಬೇಕಾಗಿಲ್ಲ ಅದಕ್ಕೆ. ಅದು ಯಾವ ಜಾಗದಾಗ ಹೋಗದ್ನಲ್ಲ ಆ ಜಾಗದಾಗ ಹೋಗಿ ನೆಲಕ್ಕೆ ಕುಂತಿರುತ್ತೆ ಪೂರಾ. ಅಷ್ಟು ಜಾಗದೊಳಗೆ ಏನು ಇರ್ತಾವಲ್ಲ ಅವು ಇದ್ದಿದ್ರೆ ಬಲ್ಲಿಯೊಳಗೆ ಬರಬೇಕಾವ ಈಗ.
ले ले ले
ಪೂರಾ ನೆಲಕ್ಕೆ ನೆಲಕ್ಕೆ ಹಚ್ಚಿ ಗೆರ್ಕೊಂಬರ್ತದ, ನೆಲಕ್ಕೆ ಹಚ್ಚಿ ಕೆರ್ಕೊಂಬರ್ತದೆ ಪೂರಾ.
देखिए अपने उसका मिल रहा है।
ಹ್ಞೂ ಸಿಗ್ತಾನ ಅವನು? ಒಂದು ಸಿಗ್ಲಿಲ್ಲ ಇವನಿಗೆ ಪಾಪ. ಈಗ ಸಿಕ್ವೇನ ಅದು ಚಲೋ.
ಏನದು ಗೊತ್ತಾತಾನೆ ಇದು ಬೀಚ್ ಏನಂತೆ?
ಏನು?
ಲಾಸ್ಟ್ ಟೈಮ್ ಬಂದಾಗ ಅಲ್ಲಿ ಏನಾಯ್ತು? ಒಟ್ಟು ದ್ರಾಕ್ಷಿನ ಏನೂ ಕಂಡಿದ್ಲಲ್ಲ.
ಅದ ಯಾವಾಗ ಈ ಚಳಿಗಾಲದಾಗ ಇರ್ತಾವ ಅನ್ಸುತ್ತೆ ಇವು.
डैडी, ಒಂದ್ ಕಪ್ಪಿ ಚಿಕ್ಕ.
ಚಳಿಗಾಲದಾಗ ಇರೋದು. ಈಗ ಪೂರಾ ನೋಡಿ ಹೆಂಗದ, ಸೈನಿಕರು ಹೊಂಟ ಹೆಂಗೆ ಕಾಣ್ತಾವ ನೋಡ್ದ ಪೂರಾ.
ಹ್ಮ್ ಅದ ಎಷ್ಟು ಅದಾವ ನೋಡು, ಅಷ್ಟು ಹಿಡಿದ್ವಿ ಅಂದ್ರೆ ಎಷ್ಟು ರಾಶಿ ಆಗ್ಬೋದಂತಿ.
ಇದಂದ್ರೆ ಚಳಿಗಾಲದಾಗ ಮೇನ್ಲಿ ಅಂತ ಬರ್ತಾವ ಇಲ್ಲಿ, ಬೇರೆ ಟೈಮ್ ಇಲ್ಲ.
ಹ್ಮ್ ಎಲ್ಲಾರು ನೋಡಕ್ ಬರ್ತಾರಲ್ಲ.
ಫುಲ್ ಎಲ್ಲ ಕಡೆ ಬರ್ತಾರಲ್ಲಿ. ರೆಡ್ ಕ್ರ್ಯಾಬ್ ಅಂತ
ಇದು ಮೇನ್ ಆಕ್ಚುಲಿ ಇದು ಇದಕ್ಕ ಫೇಮಸ್ ಅನ್ಸುತ್ತ.
ಇದು ರೆಡ್ ಕ್ರ್ಯಾಬ್ ಬೀಚ್ ಅಂತ ಐತಿ ಹೆಸರು ಇದರದ.
ಹಾ, ರೆಡ್ ಕ್ರಾಬ್ ಬೀಚ್ ಅಲ್ಲಿ ಒಣ ಕಚ್ಚಿಸ್ತಿದ್ಯಾ?
ಹಾಂ, ಕಾಲು ಫುಲ್ ಚೂಪ್ ಇರ್ತದೆ.
ಇದು ಕಣ್ಣೇನಲ್ಲ, ಇದು ಚೂಪು ಮುಟ್ಲ ಮುಟ್ಲ ಇದನ್ನ ಕುಕ್ಕುತ್ತೇನಲ್ಲ
ಹಾಂ, ಕಣ್ಣಲ್ಲ, ಕಣ್ಣಲೇವು ಕ ಕಣ್ಣು ಫುಲ್ ಎಬ್ಬಿಸಿಂಗ್ ಹೈಟ್ನಾಗ ಅದ.
ಅಲ್ಲಿ ಮಠ ಒಯ್ಯನ ಬಾ ಇದನ್ನ. ಹ್ಞೂ.
ಕಡೆ ಎಲ್ಲಿ ಬಿಟ್ಟ ಹಿಡಿ ಬಾ.
ಇಲ್ಲಿ ಮತ್ತೆ ಒಣಮೀನು ಸ್ಮೆಲ್ ಬರ್ತಾ ಇದೆ ಅಲ್ವಾ, ಸೊ ಒಣಮೀ ಒಣಮೀನನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ನೋಡಲಿಕ್ಕೆ ಅಂತ ಬಂದು ನಾವೇ ತಿಳ್ಕೊಂಡಿದ್ದೇ ಬೇರೆ, ಅಲ್ಲಿ ಇರೋದೇ ಬೇರೆ. ಅವರು ಕೇಳಿ ಮಾತಾಡಿದ ಮೇಲೆ ಗೊತ್ತಾಯಿತು ಇದನ್ನು ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂತ.
ठीक है, वो खाना का, वो मुर्गी का खाना है ना, मुर्गी का खाना, वो गोरू है ना, गोरू का खाना है।
ಓ ಹೋ ಹೋ, अच्छा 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 अच्छा, उसके लिए खाना बनाएगा
ಓ
हाँ,
फूड।
ಇಸ್ಕೋ ಕ್ಯಾ?
तो मुर्गी है ना, पोल्ट्री है ना, पोल्ट्री का पूरा कितने लोग।
ಹಾಂ ಹಾಂ, ಪೋಲ್ಟ್ರಿ ಪೋಲ್ಟ್ರಿ ಗಿಲ್ಟಿ ಎಲ್ಲ ಫುಡ್ ಮಾಡ್ತಾರಲ್ಲ, ಫುಡ್ ಫುಡ್ ಮಾಡ್ತಾರಲ್ಲ, ಪೋಲ್ಟ್ರಿ ಇದು ಕೋಳಿ ಗಿಳಿ
हाँ
ಹಾಂ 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 ಹಾಂ
ಸಾಕ್ತಾರಲ್ಲ, ಬಾಯ್ಲರ್ ಕೋಳಿ ಇವೆಲ್ಲ ಅವು ಆತ. ಆಮೇಲೆ ಕೆಲವೊಂದು ಮೀನು ಗೀನು ಹಿಂಗೆಲ್ಲ ಸಾಕಿರ್ತಾರಲ್ಲ, ಅವು ಫುಡ್ ಮಾಡೋಕ್ಕಿದೆ.
ಹಾಂ ಹಾಂ ಹಾಂ. ಓಹೋ,
ಇಂಥೆಲ್ಲ ತೊಗೊಂಡೋಗಿ ಫುಡ್ ಮಾಡ್ತಾರೆ. ಒಂದು ಫ್ಯಾಕ್ಟ್ರಿ ಹೋಗ್ತಾರೆ, ಅದು ಫ್ಯಾಕ್ಟ್ರಿ ಹಾಕಿ.
ओ ये फैक्ट्री में जाएगा?
हाँ, फैक्ट्री में जाएगा,
ಹ್ಞೂ
ओ हो हाँ।
पूरा फैक्ट्री में का जाएगा। वो मशीन है ना, मशीन में पाइल है।
ಹಾಂ ಹ್ಞೂ
आ, ना वो इंसान खाता है ना, हम लोग हम लोग खाते हैं उस टाइप का कैसा बनाते हैं हम ये वाला?
खाना का नहीं है, नहीं नहीं, ये नहीं है, ये दूसरा है, ये अलग है।
वो अलग होगा। हाँ हाँ हाँ
हम्म, ये खाना का मच्छी नहीं है।
ये पूरा उसके लिए पोल्ट्री का जो है, बॉयलर वाला चिकन जो है
हम्म,
हाँ।
उसके खाने के लिए है फूड, उसके लिए फूड है।
ओहो, चिकन को। हाँ हाँ
और बाकी ऐसे जो है ना, जो पालता है उसका फूड फूड वगैरह जो बनाएगा सब।
हाँ। क्या पालता है मत?
ये डॉग डॉग वगैरह जो है, कुत्ता कुत्ता भी सब खाने के लिए
ओहो, कुत्ता वगैरह वो सा।
कुत्ता, हाँ कुत्ता का खाना है, वो वो पशु है ना,
सबका। हम्म हम्म
हाँ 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 हाँ
पशु का खाना है।
सब जितना भी जो है सर यार ಸಾಕಿರ್ತಾರಲ್ಲ ಎಲ್ಲರಿಗೂ.
हाँ, ಮತ್ತೆ वो वो भी
वो वो मच्छी का खाना है, मच्छी है ना,
ಹಾಂ, ಮಚ್ಚಿ, ಹಾಂ ಮಚ್ಚಿ भी ಮಚ್ಚಿ भी
ಹ್ಞೂ
मच्छी का खाना है।
जो ಪಾಲ್ತಾ ಮೀನ ಸಾಕಿರ್ತಾರಲ್ಲ,
ಹ್ಞೂ. ಓ, ಅದಕ್ಕೆಲ್ಲ ಫುಡ್ ಮತ್ತು ಇದು ಚೆನ್ನಾಗಿರೋ ಫುಡ್ ಅಂತ ಅರ್ಥ ಅದು.
हाँ,
ಹ್ಞೂ ಇದೇ ಫುಡ್ ತೊಗೊಂಡು ಹೋಗ್ಬಿಟ್ಟು ಇದು ಮಾಡಿ ಫುಲ್ಲು ಇಲ್ಲ ಫ್ಯಾಕ್ಟ್ರಿ ಒಳಗೆ.
ನಾನು ಇಷ್ಟೊತ್ತನ ಮನುಷ್ಯರು ತಿನ್ನೋದಿದು ಈ ಥರ ಹೊಲಸು ಮಾಡತ್ತಾರಲ್ಲ ಅಂತ.
ಆಮೇಲೆ ಎಲ್ಲ ಅಲ್ಲಿ ಇಟ್ಟಿರ್ತಾರಲ್ಲ ಪ್ಯಾಕ್ ಒಳಗೆ ಹಾಕಿ, ಪ್ಯಾಕೆಟ್ ಒಳಗೆ ಫಸ್ಟ್ ಇಂಥ ತೊಗೊಂಡು ಎಲ್ಲ ಫುಲ್ ಫಿಲ್ಟರ್ ಮಾಡಿ ಎಲ್ಲ ಹಾಕಿ ಇಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
जो मरते
ಈಗ ಪೂರ ये इससे पकड़ते
ये समुद्र में पड़ता है।
अंदर से
हम्म,
ज़्यादा गंदा दिख रहा था।
गंदा है।
ओ बाद में फैक्ट्री में क्लीन कर देंगे।
घर में वो मेडिसिन मारेगा, मेडिसिन मार के वो।
हम्म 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 ये पूरा सूख गया अभी।
हाँ
आप लोग क्या है मतलब ऐसे मतलब पकड़ के बेचते पैसे, कोई लाइसेंस चाहिए क्या?
हाँ, लाइसेंस है।
लाइसेंस चाहिए?
हाँ
अच्छा, पकड़ने के लाइसेंस चाहिए।
हाँ
हाँ, इसके लाइसेंस भी चाहिए।
हाँ, लाइसेंस है।
अच्छा, वो ये मार रहा है क्या, वो दवाई कुछ मार रहा है क्या ऐसे?
हाँ
हाँ, वो दवाई मारता है ना, वो पोका है ना, पोका लगता है।
ಹ್ಞೂ.
हाँ, नहीं तो फिर खराब हो जाएगा।
हाँ, खराब हो
ನಾ ಚಿಡಿ ಇದು ಹುಳ ಹತ್ತವಲ್ಲ, ಹುಳ ಹತ್ಬಾರ್ದು, ಸತ್ತ ಮೇಲೆ ಒಂಥರ ವಾಸನೆ ಹುಳಿ ಬರ್ತಾವ.
हाँ हाँ हाँ, अच्छा, चीटी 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 आके खा जाएगा नहीं तो।
हाँ हाँ,
ಹಾಂ,
अरे ये वाला कौन सा ब्रिज बोलते हैं इसको?
Mandarmani bridge.
मंदिर
Mandarmani beach
हाँ।
Bridge bridge bridge.
bridge. ಹಾಂ, ಏ ಸಮುದ್ರ ಇದು, ಸಮುದ್ರನ ನದಿನ ಇದು? ಸಮುದ್ರ ಅಲ್ಲ ಇದು, ಇದು ಇಲ್ಲಿರೋದು ಇದು ಅಷ್ಟು ಸಮುದ್ರ.
ಹ್ಞೂ ಹಾಂ, ಇದೆ ಇದೆ ಸಮುದ್ರನ ಇದು ಬೀಚ್.
ಹಾಂ, ಸ್ವಲ್ಪ ನೀರಿಲ್ಲ ಆಗೈತೆ ಅಷ್ಟೆ.
ಹ್ಞೂ
ಈ ಮೀನುಗಳನ್ನು ಮತ್ತು ಕೋಳಿ ಸಾಕಾಣಿಕೆ ಈ ರೀತಿ ಸಾಕಾಣಿಕೆ ಮಾಡ್ತಾರಲ್ವ, ಸೊ ಅದರಲ್ಲಿ ಫುಡ್ ಬರುತ್ತಲ್ವ, ಸೊ ಅದು ಇದರಿಂದ ಫುಡ್ನ ತಯಾರು ಮಾಡ್ತಾರಂತೆ ಫ್ಯಾಕ್ಟ್ರಿಯಲ್ಲಿ. ಅದನ್ನು ಅವ್ರನ್ನ ಕೇಳಿ ನಾವು ತಿಳ್ಕೊಂಡ್ವಿ.
ಹ್ಮ್ ಮಸ್ತ್ ಐತಲ್ಲ ಇದು.
Wow!
How is it baby?
Daddy?
Super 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 super.
ಇದ್ರಾಗ ಹೋಗಿದ್ವಲ್ಲ ಯಾವಾಗ ನಾವು? ಹೋಗಿಲ್ಲ ಅದ್ರಾಗ, ಹೋಗಿವಲ್ಲ ಅವಾಗ.
ಹ್ಮ್ ಏನ ನೆನ್ಪರ್ತಿಲ್ಲ ನಂಗೆ ಇಲ್ಲಿ. ಹಾ, ದ್ರಾಕ್ಷಾಯಣಿನ ಕರ್ಕೊಂಡ್ ಬಂದಾಗಲ್ಲ ಅವನ್ ಬರೇ ಅಂತವ ನೋಡ್ತಾನ ಕುಶಾಲ.
ಏ ಎಷ್ಟು ಕಂಜೆಸ್ಟೆಡ್ ಐತ್ಲಿ.
ದ ಇಲ್ಲಿ ಮಾಡಾತಾರಲ್ಲ ಇದನ್ನ ಬೋಟ್ ಬೋಟ್ ಟೈಪ್, ಅದಕ್ಕ ನೋಡು ಅವ್ರು ಮಾಡಾತಾರ ಅನ್ನಂತಾನ.
ಹ್ಞೂ ಹ್ಞೂ
ಇದು ಬೋಟ್ ಅಲ್ಲ ಅಪ್ಪಾಜಿ, ಅದು ಅವರು ಫಿಶ್ ಹಿಡಿಯಕ್ ಹೋಗುದದು.
ಹಾ, ಅದು ಇಲ್ಲ.
ಬರೀ ಅದ್ರೊಳಗೆ ಏನ್ ಹಾಕ್ಯಾರಣ? ಹಾ, ಓಯ್ ಕಸದಿಂದ ರಸ ಅಂದ್ರೆ ಇದಾನ ಅನ್ಸುತ್ತ ನೋಡು.
ಹ್ಞೂ
ಬರೀ ಬಾಟಲ್ ಇರ್ತಾವ ನೋಡಿ, ಎಲ್ಲ ಕುಡಿದು ಹೋಗ್ದಿದ್ ಬಾಟಲ್ಸ್ ಆವಿ ಪ್ಲಾಸ್ಟಿಕ್ ಅವನ್ನೆಲ್ಲ ಹಾಕ್ಬಿಟ್ಟು ಬೆಡ್ ಟೈಪ್ ಮಾಡಿ ಅದ್ರ ಮೇಲೆ ಹೊಂಟಾರ ನೋಡಿ ಈಗ ಅವ್ರು ತಗೊಂಡ್ ಹೋಗ್ತಾರ ಅಲ್ಲ.
ಹ್ಞೂ
ಎಲ್ಲ ಏನೇನ್ ತಲಿ ಅಂತ ನೋಡಿ, ಎಲ್ಲ ವೇಸ್ಟ್ ಮ್ಯಾನೇಜ್ಮೆಂಟ್. ಇದಕ್ಕೆಲ್ಲ ಕೋರ್ಸ್ ಮಾಡ್ತಾರ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತೇಳಿ.
ಮಮ್ಮಿ,
ನಾ
ಮನುಷ್ಯಾಗ ಹಸಿವು ಇತ್ತಂದ್ರೆ ಎಲ್ಲ ತಾವ ಆಯ್ತು, ತಾವ ರೆಡಿ.
ಹಾ ಏನ್ ಬೇಕಾದ್ರೆ ಎಲ್ಲ ತಾವಾಸ್ ಎಲ್ಲಾ ಸ್ಕಿಲ್ ತನ್ನಷ್ಟಕ್ ತಾನ ಬರ್ತಾವು ಅಲ್ಲ.
ಹ್ಞೂ
ಖಾಲಿ ಕುಂತ್ರ ಅದಾಗಲ್ಲ ಇದಾಗಲ್ಲ ಅಂದ್ರ ಏನು ಸಾಧ್ಯ ಇಲ್ಲ.
ಇಲ್ಲಿ ಓಡಿಸ್ಬೇಕು ಎಲ್ಲ ನೋಡಿ ಏನಾರ ಮಾಡ್ಬೇಕು ಅನ್ನೋದು ಚೆನ್ನಾಗಿ
ಹಾ, ಮಾಡ್ಬೇಕನ್ನೋದ್ ಇರ್ಬೇಕು ಅಷ್ಟೇ.
ಇದು ಬೋಟ್ ಹೊಂಟೋದಿ.
ಸ್ಕಿಲ್ ತನ್ನಷ್ಟಕ್ ತಾನ ಬರ್ತೈತಿ, ವಿಚಾರ ಹಾಕೊಂತ ಹೋದ್ರ ಸಾಕು ಅಲ್ಲ. ಅದ್ರೊಳಗೆ ಇಳಿಬೇಕಷ್ಟೇ ನಾವು. ಇಳಿದ್ರೆ ತನ್ನಷ್ಟಕ್ ತಾನೇ ಎಲ್ಲ ಸ್ಕಿಲ್ಸ್ ಬರ್ತಾವ. ಇಲ್ಲಿ ನೋಡಿ, ಇಲ್ಲಿ ಅಬ್ಸರ್ವೇಷನ್ ಮಾಡಿ ನೀನ್ ಎಲ್ಲಾ ಜನಗಳನ್ನ ನೋಡಿ ಹೆಂಗಲ್ಲ. ಹಾ, ಇವೆಲ್ಲ ಯಾವ ಬುಕ್ಸ್ನಾಗ ಸಿಗ್ತಾವ ಓದೋದೆಲ್ಲ. ಅದಕ್ಕೆ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಲ್ಲ.
ಸುತ್ತ ನೋಡಿ ಸಾಕು. ಈಗ ನಿಂಗೆ ಸ್ಟಡಿ ಬಂತ ಈಗ
ಹಾ, ದೇಶನಾದ್ರೂ ಸುತ್ತಬೇಕಂತ, ಕೋಶನಾದ್ರೂ ಓದ್ಬೇಕಂತ ಹಂಗ. ಹಾ, ಇಲ್ಲ ಐತಲ್ಲ ಮೇನ್, ಇಲ್ಲೇ ಇಳಿದ್ ನೋಡ್ದೇನ ಅನ್ಸುತ್ತಲ್ಲ.
ಆ ಸುತ್ತ ನೋಡಿದ್ರೆ ಜಾಸ್ತಿ ಪ್ರಾಕ್ಟಿಕಲ್ ನಾಲೆಜಿಂದ ಜಾಸ್ತಿ ಇದಾಗ್ತದೆ.
ಆ ಸುತ್ತಿ ನೋಡಿದ್ರೆ ಜನ ಪ್ರಪಂಚ ಹೆಂಗೈತಿ, ಎಷ್ಟು ಸುಳ್ಳು ಎಷ್ಟು ನಿಜ ಇದೆ, ಆಮೇಲೆ ಎಷ್ಟು ಸ್ಕ್ಯಾನ್.
ಈ ಸ್ಪಾಟಿಗೆ ಸ್ಪಾಟಿಗೆ ಹೋಗಿ ಫೋಟೋ ತಗೋಬೇಕಾರ.
ನಾ ಇಲ್ಲಿ ತೆಗೆಸ್ಕೊಳ್ಳೋಣ ಫೋಟೋನ ನಾವು ಇಲ್ಲಿ.
Kushal, do you like
ಹಾ,
you like to go?
Nice ಅಂದ್ ನೈಸ್ ಐತಲ್ಲ. ಹ್ಮ್
ನಾನು ಬಂದೆ. ಡ್ಯಾಡಿ, ನೀನು ಮಮ್ಮಿ ನೀನು ಬಾ.
ಭಾಳ ಹೈಟ್ ಲಾಂಗ್ ಐತ್ಲೆ, ಕಾಲ್ ನೋವು ಆತ್ ನಂದು. ಏಯ್ ಸೂಪರ್.
ಮಮ್ಮಿ, ನೀನು.
ಹ್ಮ್ ಬಿದ್ಗಿದ್ದೇವೆ ನಾವು ಮತ್ತ. ಸಖತ್ ವೆರಿ ನೈಸ್, ಬ್ಯೂಟಿಫುಲ್.
ಅಲ್ಲೇ ಅಲ್ಲೇ ಎಷ್ಟು ವೇಟ್ ಅದ ಅಂತ ಹೇಳಿವು?
ಇವ ಇವು ಒಂದು ಸಾವಿರದ ಮೇಲೆ ವೇಟ್ ಐತಿ.
ಹಾ, ಒಂದು ಯಪ್ಪ
ಒಂದು ಸಾವಿರ ಕೆ ಜಿ ಮೇಲೆ, ಒಂದು ಎರಡು ಸಾವಿರ ಕೆ ಜಿದು.
ಇದ್ರಾಗ ಏಡಿ ಬರತ್ತ ನೋಡು, ಏಡದ ಇದ್ರೊಳಗ ಇನ್ನೊಂದು
ಹಾಂ, ಅಲ್ಲಿ ಇದು ಯಾವ ಬೀಚ್ ಅಂತಿದೆ?
ಶಂಕರ್ಪುರ ಬೀಚ್.
ಶಂಕರ್ಪುರ ಅಲ್ಲ, ತಾಜ್ಪುರ್ ಮತ್ತು ಶಂಕರ್ಪುರ ಬೀಚ್ ನಡು ನಡುಕೆ ನಡುಕಿದೆ.
ಶಂಕರ್ಪುರ ಶಂಕರ್ಪುರ್ ತಾಜ್ಪುರ್ಗದ ನಡುವಿರೋದು
ಹಾಂ,
ಸಾಕಾಗ್ತೈತಲ್ಲ.
ನೀರು ಇತ್ತ ಬರಂದ್ರೆ ಇದಾಗ್ಲಂತೆ, ಜಾಸ್ತಿ ಇದು ಮಾಡ್ಬಾರಂತೆ ಅಂದ್ ಹಿಂಗೆ ಇಟ್ರ ಇಲ್ಲ ನೀವೆಲ್ಲ ಹಾಳು ಮಾಡ್ತದಲ್ಲ, ಕೊರ್ದು ಕೊರ್ದು ಹೋಗುತ್ತಲ್ಲ, ಅದಕ್ಕೆ ಜನನೂ ಬಿದ್ರೆ ಇಲ್ಲೇ ಇದಾಗ ಬೀಳಂತೆ ಅಂದು.
ಅಲ್ಲ, ಜನನು ಹೋಗ್ಬಿಡ್ತಾರಲ್ಲ, ಜನ ಬಿದ್ರು ಬೀಳಲ್ಲ, ಸೇಫ್ ಆಗಿರ್ಲಿ, ಹೋಗ್ಬಾರ್ದು ಯಾರು ಅಂತ.
ಏನೋ ಕುದುರ್ತೀರನ ಹೋಗಿ?
ಇಲ್ಲಪ್ಪ ಬೇಡ, ಅಲ್ಲಿ ಕುಂದ್ರಣ ಬಾ, ಅಲ್ಲಿ ಕುಂತ.
ಇಲ್ಲಿ ಕ್ರ್ಯಾಪ್ ಐತಿ, ಮುಚ್ಚಿನ ಕ್ರ್ಯಾಪ್
ಹ್ಮ್ ಕ್ಯಾಬಲ್ಲದು ಅದು ಏನೋ ಬೀಜ ತೋರಿಸಿ ನೋಡಿಲ್ಲಿ
ನೋಡತಾನೆ.
ಡ್ಯಾಡಿ.
ಡ್ಯಾಡಿ ಚಶ್ಮಾ ಹಾಕಿದೆ.
ಹ್ಮ್ ಬಾಬು ಬೀಳ್ತಿ ಬಾ.
ಸರಿ.
ಇಲ್ಲ, ಇಲ್ಲೇ ಬೇರೆ ಕಡೆ ಶಂಕರ್ಪುರ,
ಹೇಳಿದ್ ಯಾವ ಬೀಚ್? ಅಲ್ಲೇ ಮುಂದೆ ನಡಿ, ಕಾಣಿಸ್ತಿಲ್ಲ.
ಶಂಕರ್ಪುರ ಬೀಚ್, ಶಂಕರ್ಪುರ
ಇದು ಶಂಕರ್ಪುರ್ ಬೀಚಾ? ಹ್ಮ್ ಚೆನ್ನಾಗೈತಿ ಇದು.
ಇದು ಚೆನ್ನಾಗಿದೆ, ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ಯಾರ.
ಅಲ್ಲ, ಫೋಟೋ ಶೂ ಫೋಟೋ ಶೂಟ್ ಮಾಡಕ್ ಚೆನ್ನಾಗೈತಿ ಇದು.
ಅದ ಫೋಟೋ ಶೂಟ್ ಮಾಡಕ.
ಬಾಬು ಬಾಬು ಹಾಗೆ ಚಲಾಗ.
ಏ ಕುಶಾಲ್, ಕುಶಾಲ್ ರುಕೋ, ನಡಿ ನಡಿ.
ಸರಿ, ಇಲ್ಲ ಇಲ್ಲ ಅಂದ್ರೆ ನೋಡಪ್ಪ ಇಲ್ಲೇ
ಅಲ್ಲಿ ನೋಡ, ಅಲ್ಲೆಲ್ಲ ಆಡಕ್ ಹೋಗಿಲ್ಲ ಜನ.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಕರೆಕ್ಟಾಗಿ ಕುಂದ್ರೆ, ಕರೆಕ್ಟಾಗಿ ಕುಂದ್ರೆ.
ಕ್ಯಾಮ್ರಾ ನೋಡಿ, ಕಾಲು ಅಳ್ಗಾಡ್ಸ್ಬೇಡ.
ಕ್ಯಾಬ್ ಸ್ವಲ್ಪ ಮ್ಯಾಗ ಮಾಡಿ ಮಾಡೋ ನೋಡಿಲ್ಲೇ ಇಲ್ಲೇ ನೋಡುವ ಖುಷು.
ಅಲ್ಲಿ ನೋಡಲೆ,
ಇಲ್ಲಿ ನಾವು ಒಂದ್ಸರಿ ಅಂದ್ರೆ ಇದು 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 ಮುಗಿಸ್ ನೋಡಿ ಇಲ್ಲಿಗೆ ವಿಡಿಯೋ.
ಮುಂದೆ ನೋಡ್ಕೊಂಬ. कहाँ जा रहे हो बेटा?
हम लोग बीच जा रहे हैं।
बीच चलो, रुको.
ಒಡಿಸ್ಸಾ ಬಾರ್ಡರ್ ತರ್ಟೀನ್ ಕಿಲೋಮೀಟರ್ ಇಲ್ಲೇ ಒಡಿಸ್ಸಾ ಬಾರ್ಡರ್ ಬರುತ್ತೆ.
ಇದಾನಾ ಒಡಿಸ್ಸಾ ಬಾರ್ಡರು?
ಇಲ್ಲಿ ತರ್ಟೀನ್ ಕಿಲೋಮೀಟರ್ ಹೋದ್ರೆ ಒಡಿಸ್ಸಾ ಬಾರ್ಡರ್ ಬರುತ್ತೆ.
ಹಾಂ, ಶೇ ಗೊತ್ತಲ್ಲ ಯಾಕೋ ಸ್ವಲ್ಪ ಕ್ಯಾಮ್ರಾ ಅಳಗಾಡಿಸಿದ ತಕ್ಷಣ ಬ್ಲರ್ ಆಗಿತ್ತು ನೋಡಿದ್ದು ಸ್ವಲ್ಪ.
ನೀ ಜೂಮ್ ಮಾಡೇನೇನು?
ಇಲ್ಲ, ಹಾಂ ಓಕೆ. ತೆಗಿ. ಯಾವ ಕಡೆ ಹೋಗೋದೀಗ? ಹಾಂ,
ಹ್ಞೂ ಇಲ್ಲ ನೋಡ್ರಿ ಇಬ್ರು ಮಸ್ತ್ ಮಲ್ಲನ್ ಏನು ತಿನ್ನತ್ತೀಪ?
ಅಲ್ಲಿ ಬೀಳ್ತದ ಗಾಳಿಗೆ.
ನೀವು ದಿಗಾ ಬೀಚ್ ಇದೆ.
ನೀವು ದಿಗ
ಹ್ಞೂ
ಓಲ್ಡ್ ಅನ್ಸುತ್ತ.
ಓಲ್ಡಲ್ಲಿದೆ. ನೀವು ಓಲ್ಡ್ನಾಗ ಹೆಂಗಿರಲ್ಲ, ಓಲ್ಡ್ನಾಗ ನೀರು ಜಾಸ್ತಿ ಹೈನೇ ಬರುತ್ತೆ, ಬರೀ ಹಿಂಗೆ ನಿಂತ್ಕೊಂಡು ನೋಡೋದು ಅಷ್ಟೇ ಅಲ್ಲದ. ಅಲ್ಲೇ ನೀರು ಹಂಗೆ ಸಿಡಿದಿರ್ತಲ್ಲ, ಆ ಸಿಡಿ ನೀರನ್ನು ಬಡಿಸ್ಕೊಂಡಾಗ ನಿಂದಿರ್ತಾರೆ ಬರೀ ಅಲ್ಲಿ.
ಓ ಅಲ್ಲೇ. ಹ್ಞೂ,
ಹಾಂ
ಅದ ಈಗ ಹೋಗ್ಬಂದ್ವಲ್ಲ ಅದ ನಾವು
ಇಲ್ಲ, ಅದಕ್ಕೆ ಹೋಗಿಲ್ಲ, ಅದಕ್ಕೆ ಹೋಗಿಲ್ಲ ನಾವು.
ಈಗ ಡಾಲ್ಫಿನ್ ಹೌಸ್ ಫೋಟೋ ತೆಗ್ಸ್ಕೊಂಡಿಲ್ಲ ಅದ ಮತ್ತೀಗ.
ಹಾಂ, ಅದು ಶಂಕರಪುರ ಅದ, ದಿಗಾ ಅಲ್ಲದ.
ಬೇಡ ಬೇಡ ಖುಷು.
ಓಲ್ಡ್ ದಿಗ ಇಲ್ಲೇ ಐತಿ, ಈ ಕಡೆ ಐತಿ, ಆ ಕಡೆ ಇದ. ಈ ಕಡೆ ಹೊರಲ್ಲಿ ಓಲ್ಡ್ ಐತೆ ಆ ಕಡೆ. ಇಲ್ಲ, ಒಂದು ಮೂರು ಕಿಲೋಮೀಟರ್ ಆಯ್ತದ ಓಲ್ಡ್ ಈ ಕಡೆ ಲೆಫ್ಟ್ ಸೈಡಿಗೆ. ಅಲ್ಲಿ ಕಾಣತೈತೆ ನೋಡಿ ಆ ಕಡೆ, ಅದ ಇರ್ಬೇಕ ಲೆಫ್ಟ್ ಸೈಡ್ ಕಾಣೋದು. ಬೀಳ್ತೀಪ ಖುಷು.
Oh, Daddy!
ಏನು ಬೋಟ್?
It's
ಹಾಂ, ಸ್ಪೀಡ್ ಕಾರ್, ಸ್ಪೀಡ್ ಬೋಟ್. ಹ್ಞೂ, ಇಲ್ಲ ನೋಡ್ರಿ ಇಬ್ರು ಮಸ್ತ್ ಮಲ್ಲನ್. ಏನು ತಿನ್ನತ್ತೀಪ?
ಅಲ್ಲಿ ಬೀಳ್ತೈತಿ ಗಾಳಿಗೆ.
ನೀವು ದಿಗಾ ಬೀಚ್ ಇದೆ.
ನೀವು ದಿಗ
ಹ್ಞೂ,
ಓಲ್ಡ್ ಅನ್ಸುತ್ತ.
ಓಲ್ಡಲ್ಲಿದೆ. ನೀವು ಓಲ್ಡ್ನ ಹೆಂಗಿರಲ್ಲ, ಓಲ್ಡ್ನ ನೀರು ಜಾಸ್ತಿ ಹೈನೇ ಬರ್ತದೆ. ಬರೀ ಹಿಂಗೆ ನಿಂತು ನೋಡು ಅಷ್ಟೇ ಅಲ್ಲದ. ಅಲ್ಲೇ ನೀರು ಹಂಗೆ ಸಿಡಿದಿರ್ತಲ್ಲ, ಆ ಸಿಡಿ ನೀರನ್ನು ಬಡಿಸ್ಕೊಂಡಾಗ ನಿಂತಿರ್ತಾರೆ ಬರೀ ಅಲ್ಲಿ.
ಓ ಅಲ್ಲೇ. ಹ್ಮ್,
ಹಾಂ,
ಅದ ಈಗ ಹೋಗ್ಬಂದ್ವಲ್ಲ ಅದ ನಾವು.
ಇಲ್ಲ, ಅದಕ್ಕೆ ಹೋಗಿಲ್ಲ, ಅದಕ್ಕೆ ಹೋಗಿಲ್ಲ ನಾವು.
ಈಗ ಡಾಲ್ಫಿನ್ ಫೋಟೋ ತೆಗ್ಸ್ಕೊಂಡಿಲ್ಲ ಅದ ಮತ್ತೀಗ.
ಹಾಂ, ಅದು ಶಂಕರಪುರ ಅದ, ದಿಗಾ ಅಲ್ಲದ.
ಬೇಡ ಬೇಡ ಖುಷು.
ಓಲ್ಡ್ ದಿಗ ಇಲ್ಲೇ ಐತಿ, ಈ ಕಡೆ ಐತಿ, ಆ ಕಡೆ ಇದ. ಈ ಕಡೆ ಹೊರಲ್ಲಿ ಓಲ್ಡ್ ಐತೆ ಆ ಕಡೆ. ಇಲ್ಲ, ಒಂದು ಮೂರು ಕಿಲೋಮೀಟರ್ ಆಯ್ತದ ಓಲ್ಡ್ ಈ ಕಡೆ ಲೆಫ್ಟ್ ಸೈಡಿಗೆ. ಅಲ್ಲಿ ಕಾಣತೈತೆ ನೋಡಿ ಆ ಕಡೆ, ಅದ ಇರ್ಬೇಕ ಲೆಫ್ಟ್ ಸೈಡ್ ಕಾಣೋದು.
ಎಲ್ಲ ಬೀಚ್ಗಳನ್ನು ಎಲ್ಲ ನೋಡಿಕೊಂಡು ತುಂಬ ಅಂದರೆ ತುಂಬಾ ಸುಸ್ತಾಯಿತು. ಸೊ ಊಟ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಮನೆ ಮುಟ್ಟೋಷ್ಟರಲ್ಲಿ ನಮ್ಮದು ನೈಟೇ ಆಗೋಯ್ತು. ಸೊ ಈವ್ನಿಂಗು ನಾವು ನಾಲ್ಕು ಗಂಟೆಗೆ ನಾವು ಲಂಚನ್ನ ಮಾಡಿದ್ವಿ. ಮಾಡಿ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಮನೆಗೆ ಬರೋಷ್ಟರಲ್ಲಿ ತುಂಬ ಲೇಟ್ ಆಯಿತು. ಸೊ ಕಂಟಿನ್ಯೂ ಬ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ಮತ್ತೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಮತ್ತು ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Thank you. Bye. Take care.